ಮಲೆನಾಡಲ್ಲಿ ಮಳೆಗಾಲ ಕಾಮನ್ ಆಗಿ ಬೆಳೆ ದೊಡ್ಡ ಸೈಜಿನ ಹೂವಿನ ಸೈಜ್ ಹನ್ನೆರಡು ಇಂಚ್ ಅಗ್ಲ ಡಯಾಮೀಟರ್ ಹೂ ಆದ್ಮೇಲೆ ಆ ಗಿಡ ಪೂರ್ತಿ ಒಣಗಿ ಹೋಗಿತ್ತು. ಆ ಬಲ್ಬ್ಸ್ ಅದ್ರೊಳಗೆ ಇರುತ್ತೆ. ಈ ಪಾಟ್ ಅಲ್ಲಿರೋ ಮಣ್ಣು ನೋಡಿ, ಇದಕ್ಕೆ ನೆಟ್ ಪಾಟ್ ಕೂಡ ಹಾಕಿದ್ದಾರೆ. ನೆಟ್ ಪಾಟ್ ಒಳಗೆ ಗೆಡ್ಡೆಗಳು.
ಫಿಫ್ಟಿ ಪರ್ಸೆಂಟ್ ಅಷ್ಟು ನಾರ್ಮಲ್ ಸಾಯಿಲ್ ತಗೋಬೇಕು, ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಕಾಂಪೋಸ್ಟ್ ಮತ್ತು ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಮರಳನ್ನು ತಗೋಬೇಕು. ಮರಳು ಬದಲು ಕೋಕೋಪಿಟ್ ಕೂಡ ತಗೋಬಹುದು. ಇದ್ರ ಜೊತೆಗೆ ಬೋನ್ ಮೀಲ್ನ ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಹೂ ಬರುತ್ತೆ. ಫಂಗಿಸೈಡ್ ಕೂಡ ಹಾಕೋಬೇಕಾಗುತ್ತೆ. ಫಂಗಿಸೈಡ್ ಸಿಗದೆ ಹೋದ್ರೆ ನೀವು ಒಂದು ಸ್ಪೂನ್ ಅರಿಶಿನ ಪುಡಿನ ಹಾಕೋಬಹುದು.
ನರ್ಸರಿಗಳಲ್ಲಿ ನೀವು ಬಲ್ಬ್ಸ್ನ ತಗೋಬೇಕಾದ್ರೆ ಹೆಲ್ದಿಯಾಗಿರೋ ಬಲ್ಬ್ ಹೈಬ್ರಿಡ್ ಡೇಲಿಯಾ ಇರುತ್ತಲ್ಲ, ವರ್ಷ ಇಡೀ ಯಾವಾಗ ಬೇಕಾದರೂ ಸಿಗುತ್ತೆ. ಹದಿನೈದು ದಿನದೊಳಗೆ ತುಂಬ ಚೆನ್ನಾಗಿ ಹೊಸ ಚಿಗುರು ಬಂದು ಪಾಟ್ ಮಾಡಿದ ಗಿಡಕ್ಕಿಂತ ಇದರಲ್ಲಿ ತುಂಬ ಬೇಗ ಗಿಡ ಬಂದು ತುಂಬ ಬೇಗ ಮುಗಿಬೇಕಾಗುತ್ತೆ. ಎಪಿನ ನೀರಲ್ಲಿ ಕರಗಿಸ್ಬಿಟ್ಟು ಲಿಕ್ವಿಡ್ ಮಾಡಿಬಿಟ್ಟು ಕೊಡಬಹುದು. ನಾನಿಲ್ಲಿ ಸೀವಿಡ್ ಫರ್ಟಿಲೈಸರ್ನ ಹಾಕ್ತಾ ಇದ್ದೀನಿ. ನೈಟ್ರೋಜನ್ ಜಾಸ್ತಿ ಇರೋಂಥ ಫರ್ಟಿಲೈಸರ್ಗಿಂತ ಪೊಟ್ಯಾಷಿಯಂ ಮತ್ತು ಫಾಸ್ಫರಸ್ ಜಾಸ್ತಿ ಇರೋಂಥ ಫರ್ಟಿಲೈಸರ್ನೇ ಕೊಡ. ಎಲ್ಲ ಬ್ರಾಂಚಸ್ಸಲ್ಲೂ ಅಷ್ಟೇ ಎರಡು ಎಲೆ ಆದಮೇಲೆ ಮೂರನೇ ಎಲೆನ ಕಟ್ ಮಾಡಿಬಿಟ್ಟು ತೆಗಿ. ಹೈಬ್ರಿಡ್ ವೆರೈಟಿ ಡೀಲಿಯಾಗಳನ್ನ ಪಾಟ್ಗಳಲ್ಲಿ ಬೆಳೆಯೋದಕ್ಕೆ ಚೆನ್ನಾಗಿರುತ್ತೆ. ಪಾಟ್ ಸೈಜ್ ಕೂಡ ದೊಡ್ಡದು ಬೇಕಾಗಿಲ್ಲ, ಎಂಟರಿಂದ ಒಂಬತ್ತು ಇಂಚ್ ಒಳಗಿನ ಪಾಟ್ ಸೈಜ್ನ ತಗೋಬೋದು. ನಾಟಿ ತಳಿಯಲ್ಲಿ ಗಿಡಗಳು ಐದಡಿ ಸಪೋರ್ಟ್ ಕೊಡಲೇಬೇಕು. ಮಿನಿಮಮ್ ಆರು ಗಂಟೆನಾದರೂ ಸನ್ಲೈಟ್.